ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಏನಪ್ಪ ಯಾವುದೋ ಒಂದು ಸಂಧಿಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೊಬೋದು. ಮೈಸೂರಿನಲ್ಲಿ ಕಡಿಮೆ ಬೆಲೆಗೆ ಹೈ ಕ್ವಾಲಿಟಿ ಸ್ವೀಟ್ ಸಿಗುವಂತಹ ಒಂದು ಜಾಗಕ್ಕೆ ನಾನಿವತ್ತು ಬಂದಿದ್ದೀನಿ. ಮೊದಲೇ ಹೇಳ್ಬಿಡ್ತೀನಿ, ಇದು ಯಾವುದೇ ರೀತಿಯಾದಂತಹ ಪೇಯ್ಡ್ ಪ್ರಮೋಷನ್ ಅಲ್ಲ, ಉಚಿತವಾಗಿ ಮಾಡ್ತಾ ಇರುವಂತಹ ಪ್ರಮೋಷನ್ನೇ. ನಮ್ಮ ಕಡೆಯಿಂದ ಅವರಿಗೆ ಏನಾದರೂ ಸಪೋರ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಈಗ ಮೊನ್ನೆ ಗುರುವಾರ ಅಷ್ಟೇ ಸೌಮ್ಯ ರಾಣಿ ಅಂತ ಅಂದ್ಬಿಟ್ಟು ಒಬ್ಬರು ಮೆಸೇಜನ್ನು ಮಾಡಿದರು. ಮೇಡಮ್ ನಮಸ್ತೆ, ನನ್ನ ಹೆಸರು ಸೌಮ್ಯ ರಾಣಿ ಅಂತ, ನಾನು ಮೈಸೂರು ಅಗ್ರಹಾರ ಬಸವೇಶ್ವರ ರಸ್ತೆ ಎರಡನೇ ಕ್ರಾಸಲ್ಲಿ ಇರೋದು ಮೇಡಮ್. ನಂದು ಒಂದು ಸ್ವೀಟ್ ಶಾಪ್ ಇದೆ, ದಯವಿಟ್ಟು ನಿಮ್ಮ ಚಾನಲ್ ಮುಖಾಂತರ ಜನಗಳಿಗೆ ತಲುಪಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಿಮ್ಮ ಭೇಟಿ ಮಾಡೋ ದಾರಿ ಗೊತ್ತಾಗ್ತಿಲ್ಲ, ದಯವಿಟ್ಟು ನಿಮ್ಮ ಅಡ್ರೆಸ್ ಹೇಳಿದ್ರೆ ಸ್ವೀಟ್ ಸ್ಯಾಂಪಲನ್ನು ತಂದು ಕೊಡ್ತೀನಿ, ದಯವಿಟ್ಟು ತಿಳಿಸಿಕೊಡಿ ಅಂತ ಅಂದ್ಬಿಟ್ಟು ಅವರ ಒಂದು ಸ್ವೀಟ್ ಶಾಪ್ನ ಒಂದು ಫೋಟೋನು ಕೂಡ ಕಳಿಸಿದ್ದಾರೆ. ಕಳಿಸ್ಬಿಟ್ಟು ಆದಷ್ಟು ಆಯುಧ ಪೂಜೆ ಆರ್ಡರ್ ಕೊಡಿಸಿ ಅಂತ ಕೇಳ್ಕೊತೀನಿ, ಹಾಗೆ ನಿಮ್ಮನ್ನು ಭೇಟಿ ಮಾಡೋ ಅಡ್ರೆಸ್ ಹೇಳಿದ್ರೆ ಎಕ್ಸೆಟ್ರಾ ಎಕ್ಸೆಟ್ರಾ ನನ್ನ ಬಗ್ಗೆ ಹಾಕಿದ್ದಾರೆ ಅಷ್ಟೇ. ಸೊ ನೀವೇ ನಿಮ್ಮ ಶಾಪ್ ಹತ್ತಿರ ಬರ್ತೀನಿ ಅಂದರೆ ಕಾಯ್ತಾ ಇರ್ತೀನಿ, ದಯವಿಟ್ಟು ತಿಳಿಸಿ, ನಿಮ್ಮ ಕರೆಗಾಗಿ ಕಾಯ್ತಿರುವೆ ಮೇಡಮ್ ಅಂತ ಮೆಸೇಜ್ ಹಾಕಿದರು. ನಾನು ಅಕಸ್ಮಾತ್ ಇವತ್ತು ಆ ಮೆಸೇಜನ್ನು ನೋಡಿದೆ. ಸೊ ಆಯುಧ ಪೂಜೆಗೆ ಆರ್ಡರ್ ಕೊಡಿಸಿ ಮೇಡಮ್ ಅಂತ ಕೇಳ್ಕೊಂಡಿದ್ರಲ್ಲ, ಸೊ ಇನ್ನೇನು ಆಯುಧ ಪೂಜೆ ಬೇಗ ಬಂದ್ಬಿಡ್ತಾ ಇದೆ ಅಂದ್ಬಿಟ್ಟು ನಮ್ಮ ಒಂದು ಬೇರೆ ಕೆಲಸವನ್ನು ಡ್ರಾಪ್ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ಇದು ಸಂಪೂರ್ಣವಾಗಿ ಒಂದು ಚಿಕ್ಕ ಅಂಗಡಿಯನ್ನು ಒಂದು ಬೆಂಬಲ ನೀಡೋದಕ್ಕೋಸ್ಕರ, ಅಂದರೆ ಒಳ್ಳೆ ಕ್ವಾಲಿಟಿ ಸ್ವೀಟ್ಸನ್ನು ಮಾಡ್ತಾ ಇದ್ದಾರೆ. ಹೋಲ್ಸೇಲ್ ರೇಟಲ್ಲಿ ಎಲ್ಲ ಕಡೆಗೂ ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಇನ್ನಷ್ಟು ಒಂದು ಸ್ವಲ್ಪ ಪ್ರಮ ಈ ರೀತಿ ಜನರಿಗೆ ತಲುಪಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಆ ಕಾರಣಕ್ಕೋಸ್ಕರ ಬಂದು ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ತಾ ಇರೋಂಥ ಪ್ರಮೋಷನ್, ಬೇರೆ ಏನೂ ಉದ್ದೇಶ ಇಲ್ಲ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಇದನ್ನು ಹೇಳಿಲ್ಲ ಅಂತಂತಂದರೆ ಕಮೆಂಟ್ ಹಾಕ್ಬಿಡ್ತಾರೆ, ನಿಮ್ಗೆ ಎಷ್ಟು ಕೊಟ್ಟರು ಮೇಡಮ್ ಅಂತ ಅಂದ್ಬಿಟ್ಟು, ಅದಕ್ಕೆ ವೀಡಿಯೋ ಮಾಡ್ತಿದ್ದೀರಾ ಅಂತ, ಅದಕ್ಕೋಸ್ಕರ ತಿಳಿಸ್ತಿದ್ದೀನಿ ಅಷ್ಟೇ. ಇವಾಗ ನಾನು ಬಂದು ಮೈಸೂರಿನ ಅಗ್ರಹಾರದಲ್ಲಿ ನೂರೊಂದು ಗಣಪತಿ ದೇವಸ್ಥಾನ ಇದೆ, ಅದ್ರ ಹಿಂಭಾಗ ಬಸವೇಶ್ವರ ರೋಡ್ ಅಂತ ಇದೆ. ಅಲ್ಲಿ ಒಂದು ಎರಡನೇ ಕ್ರಾಸ್ದಲ್ಲಿ ಒಂದು ಪುಟ್ಟ ಅಂಗಡಿ ಇದೆ. ಆ್ಯಕ್ಚುಲಿ ಅವ್ರು ಇವ್ರದ್ದು ಸಾಕಷ್ಟು ವರ್ಷಗಳ ಕಾಲದಿಂದ ಇಲ್ಲೇ ಇರುವಂಥದ್ದು. ಸೊ ಮನೆ ಅಂಗಡಿ ಎಲ್ಲ ಒಟ್ಟಿಗೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಇಲ್ಲೆಲ್ಲ ಅಗ್ರಹಾರದಲ್ಲೆಲ್ಲ ಜಾಗಗಳು ಕಂಜೆಸ್ಟೆಡ್. ಸೊ ಈ ರೀತಿಯಾಗಿ ಒಂದು ಚಿಕ್ಕ ಅಂಗಡಿ ಇದೆ, ಏನು ನೋಡ್ತಾ ಇದ್ದೀರೋ ಅದೇ ಅಂಗಡಿ. ಸೊ ಇವಾಗ ಒಳಗಡೆ ಹೋಗ್ಬಿಡೋಣ ಬನ್ನಿ, ಒಳಗಡೆನೆ ಮಾತಾಡ್ಸೋಣ. ಇಲ್ಲಿ ರೋಡಲ್ಲೆಲ್ಲ ವಿಡಿಯೋ ಮಾಡಿದ್ರೆ ಜನರಿಗೆ ಸ್ವಲ್ಪ ತೊಂದರೆ ಆಗ್ಬಿಡುತ್ತೆ, ಅದಕ್ಕೆ ಒಳಗಡೆನೆ ಬಾಪು. ಇಲ್ಲೇ ಮೇಲ್ಗಡೆ ಮನೆಯನ್ನ ಮಾಡ್ಕೊಂಡಿದ್ದಾರೆ, ಇಲ್ಲಿ ಕೆಳಗಡೆ ಶಾಪು, ಗೋಡೌನು ಮತ್ತು ಸ್ವೀಟ್ಸ್ ಎಲ್ಲ ಮಾಡೋದು, ಖಾರಗಳನ್ನ ಮಾಡೋದು ಎಲ್ಲವನ್ನ ಕೂಡ ಇಲ್ಲೇ ಮಾಡ್ತಾ ಇದ್ದಾರೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಪ್ರೈಸ್ ಎಲ್ಲ ಎಷ್ಟಿರುತ್ತೆ ಏನು, ಯಾಕಂದರೆ ಐದು ಪೂಜೆಗೆ ಸಾಮಾನ್ಯವಾಗಿ ಕೆಲಸ ಮಾಡೋವಂಥವ್ರಿಗಾಗಿರ್ಬೋದು, ಮನೆಗಳಿಗಾಗಿರ್ಬೋದು, ಸ್ವೀಟ್ಸು ಖಾರ ಎಲ್ಲ ತಗೊಳ್ಳೋದು ಕಾಮನ್ನು. ಅದೇ ರೀತಿಯಾಗಿ ಇವರು ಆಯುಧ ಪೂಜೆಗೂ ಕೂಡ ಆಯುಧ ಪೂಜೆಗೂ ಕೂಡ ಬಲ್ಕಾಗಿ ಸ್ವೀಟ್ಗೆ ಆರ್ಡ್ರ್ಗಳನ್ನ ತಗೊಂಡು ಏನು ಎಷ್ಟು ನಿಮ್ಗೆ ಎಷ್ಟೆಷ್ಟು ಬೇಕು ಆ ಕ್ವಾಂಟಿಟಿಯಲ್ಲೇ ಪ್ಯಾಕ್ ಕೂಡ ಮಾಡಿ ಕೊಡ್ತಾರೆ. ಸೊ ಇವ್ರ ಹತ್ರ ಎಷ್ಟಿದೆ, ಒಂದು ಕೆ ಜಿ ಸ್ವೀಟ್ಗೆಲ್ಲ ಎಷ್ಟು ತಗೋತಾರೆ, ಏನು ಪ್ಯಾಕ್ ಮಾಡಿಕೊಟ್ರೆ ಎಲ್ಲ ಎಷ್ಟಾಗುತ್ತೆ ಏನು ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ. ಬನ್ನಿ ಇವಾಗ ಅವ್ರನ್ನೇ ಮಾತಾಡ್ಸೋಣ. ಆಲ್ರೆಡಿ ನಾನು ಬಂದು ಸ್ವೀಟ್ ಟೇಸ್ಟ್ ಮಾಡಿದೆ, ಟೇಸ್ಟ್ ಚೆನ್ನಾಗಿ, ಅವ್ರಿಗೆ ಫಸ್ಟೇ ಹೇಳಿದೆ ಮೇಡಮ್ ಚೆನ್ನಾಗಿದ್ದರೆ ಮಾತ್ರನೇ ವೀಡಿಯೋ ಮಾಡ್ತೀನಿ ಅಂತ. ಖಂಡಿತ ಟೇಸ್ಟ್ ನೋಡಿ ಮೇಡಮ್ ಅಂದಿದ್ರು. ನೋಡಿದೆ, ಚೆನ್ನಾಗಿದೆ. ಆಮೇಲೆ ಅದನ್ನು ಕೇಳಿದೆ, ನಮ್ಗೇನು ಕೊಡ್ತೀರಾ ಅದೇ ತಾನೇ ನೀವು ಜನರಿಗೂ ಕೊಡೋದು ಅಂತ ಅಂದ್ಬಿಟ್ಟು. ಅದೇ ಮೇಡಮ್ ಇಲ್ಲಿ ಏನು ಇಟ್ಟಿದ್ದೀವಿ ಅದರಲ್ಲೇ ತೆಗ್ದು ನಿಮ್ಗೆ ಕೊಟ್ಟಿರೋದು ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ, ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಇದೇ ಅವರ ಒಂದು ಪುಟ್ಟ ಶಾಪು. ದೊಡ್ಡ ಕನಸನ್ನು ಇಟ್ಕೊಂಡು ಒಂದು ಅವರ ಫ್ಯಾಮಿಲಿ ಬಿಸ್ನೆಸ್ ಇದೆ. ಆ್ಯಕ್ಚುಲಿ ಸಾಕಷ್ಟು ವರ್ಷಗಳು, ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇವರು ಸ್ವಂತವಾಗಿ ಒಂದು ಐದು ವರ್ಷದಿಂದ ಒಂದು ದೊಡ್ಡ ಕನಸನ್ನು ಇಟ್ಕೊಂಡು ಒಂದು ಪುಟ್ಟ ಅಂಗಡಿಯಲ್ಲಿ ಶುರು ಮಾಡಿರೋಂತಹ ಬಿಸ್ನೆಸ್ಸು ದೇವ್ರ ದಯೆಯಿಂದ ಚೆನ್ನಾಗಿ ನಡೀತಾ ಇದೆ. ಇನ್ನಷ್ಟು ಜನರಿಗೆ ತಲುಪಲಿ ಅನ್ನುವಂತಹ ಒಂದು ಏನಿದೆ ಒಂದು ಕನಸನ್ನು ಇಟ್ಕೊಂಡಿದ್ದಾರೆ. ಸೊ ಈ ವಿಡಿಯೋ ಮೂಲಕ ಒಂದಷ್ಟು ಜನರಿಗೆ ತಲುಪಲಿ ಅಂತ ನಾನು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಅವರ ಒಂದು ಶಾಪ್ ಆಗಿರುತ್ತೆ. ಒಳಗಡೆ ಪಾಪ ಇವರೇ ಈ ಒಂದು ಶಾಪ್ನ ಓನರು ಸೌಮ್ಯ ರಾಣಿ ಅಂತ ಅಂದ್ಬಿಟ್ಟು. ಮೇಡಮ್ ನಮಸ್ತೆ.
ನಮಸ್ಕಾರ
ನಮಸ್ತೆ ಮೇಡಮ್. ಮೆಸೇಜ್ ಮಾಡಿದ್ರಿ, ನಾನು ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಮೆಸೇಜ್ ನೋಡಿದ್ದು ಇವತ್ತೇ ಬಂದಿರೋ ಅಂಥದ್ದು. ಆಯುಧ ಪೂಜೆ ಹತ್ರ ಇದೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಹೇಳಿ ಮೇಡಮ್, ಎಷ್ಟು ವರ್ಷ ಆಯಿತು ಶುರುವಾಗಿ?
ಮೇಡಮ್. ಈ ಶಾಪ್ ಓಪನ್ ಆಗಿ ಐದು ವರ್ಷ ಆಯಿತು. ಐದು ಎರಡು ಸಾವಿರದ ಇಪ್ಪತ್ತರಲ್ಲಿ ರನ್ನಿಂಗ್ ಆಗಿದ್ದಿದ್ದು. ಆಮೇಲೆ ಮಾಸ್ತಮ್ಮ ಸ್ವೀಟ್ಸ್ ಅಂತ.
ಏನು ಹೆಸರು ಮೇಡಮ್ ಶಾಪ್ದು?
ಹೊರಗಡೆಯಿಂದ ಯಾವುದನ್ನು ತಂದು ಇಲ್ಲಿಟ್ಟು ಮಾರುವಂಥದ್ದಲ್ಲ ಮೇಡಮ್, ಎಲ್ಲನೂ ನಮ್ಮ ಮನೆಯವರೇ. ಆಲ್ ಇನ್ ಒನ್ ಏನೇನು ಸ್ವೀಟ್ಸ್ ಇದೆ ಪ್ರತಿಯೊಂದನ್ನು ಅವರೇ ಮಾಡ್ತಾರೆ. ಅವರೇ ಅವ್ರ ಕೈಯಿಂದ ಎಲ್ಲ ಥರನೂ ಮಾಡ್ತಾರೆ.
ಓಕೆ ಮೇಡಮ್, ಇದೆಲ್ಲ ರೆಡಿಯಾಗಿರೋ ಸ್ವೀಟ್ಸ್ ಕಟ್ ಮಾಡ್ಬೇಕಾ?
ಎಲ್ಲ ರೆಡಿ ಇದೆ, ಕಟ್ ಮಾಡಿ ಸ್ಟಾಲ್ಗೆ ಜೋಡಿಸ್ಕೋಬೇಕು.
ಓಕೆ ಮೇಡಮ್, ಆಯಿತು,
ಆಯುಧ ಪೂಜೆ ಇರೋದ್ರಿಂದ ಸ್ವಲ್ಪ ಆರ್ಡ್ರ್ಗಳು ಜಾಸ್ತಿ ಇದೆ. ನಮ್ಮದು ಸ್ವಲ್ಪ ಒಳಗಡೆ ಆದ್ದರಿಂದ ಅಂಗಡಿ ಜನಗಳಿಗೆ ಅಷ್ಟಾಗಿ ಗೊತ್ತಾಗ್ತಿಲ್ಲ ಅನ್ನೋ ಉದ್ದೇಶಕ್ಕೆ ನಿಮ್ಮ ಯೂಟ್ಯೂಬನ್ನು ನೋಡಿ ನಿಮ್ಗಳಿಗೆ ನಾನು ಮೆಸೇಜ್ ಹಾಕಿದ್ದೆ ಮೇಡಮ್.
ಇರಲಿ ಮೇಡಮ್. ಏನೇನು ಸ್ವೀಟ್ ಇದೆ?
ನಿಮ್ಮ ಕಡೆಯಿಂದ ನಮಗೊಂದು ಹೆಲ್ಪ್ ಆಗಲಿ ಅಂತ.
ಇರಲಿ ಮೇಡಮ್, ಪರವಾಗಿಲ್ಲ. ಇದು ಏನೇನು ಸ್ವೀಟ್ ಇದೆ, ಎಷ್ಟಕ್ಕೆ ಎಲ್ಲ
ಇದು ಟೂಟಿ ಫ್ರೂಟಿ ಬರ್ಫಿ, ಹಾರ್ಲಿಕ್ಸ್ ಬರ್ಫಿ, ಮತ್ತು ಪಿಸ್ತಾ ಬರ್ಫಿ, ಇದು ಡ್ರೈ ಫ್ರೂಟ್ ಬರ್ಫಿ, ಆರ್ಡಿನರಿ ಮೈಸೂರು ಪಾಕು, ಇದು ಮೋತಿ ಪಾಕು, ಇದು ಮೂಂಗ್ ದಾಲ್ ಬರ್ಫಿ, ಬೂಸ್ಟ್ ಬರ್ಫಿ, ಚಾಕ್ಲೇಟ್ ಬರ್ಫಿ, ಜಾಂಗೀರು, ದೂದ್ ಪೇಡ, ಮತ್ತು ಜಾಂಗೀರು, ಬಾದುಸ, ಲಡ್ಡು. ಇನ್ನೂ ತುಂಬ ಥರ ಸ್ವೀಟ್ಸ್ ಇದೆ, ಬಟ್ ಎಲ್ಲ ಪ್ರಿಪೇರ್ ಆಗ್ತಾಯಿದೆ ಮೇಡಮ್.
ಪ್ರಿಪೇರ್ ಮಾಡ್ತಾ ಇದ್ದೀರಾ ಮೇಡಮ್?
ನಾಳೆ ನಾಳಿದ್ದೆಲ್ಲ ಸ್ಟಾಲ್ ಮಾಡ್ತೀವಿ, ಎಲ್ಲ ಸ್ಟಾಕ್ ಆಗುತ್ತೆ ಮೇಡಮ್.
ಎಷ್ಟಿರುತ್ತೆ ಮೇಡಮ್ ನಿಮ್ಮ ಹತ್ರ ಕೆ ಜಿ?
ಮೇಡಮ್ ಬೇರೆ ಕಡೆಗೆ ಹೋಲ್ಸಿದ್ರೆ ನಮ್ಮ ಕಡೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತೀನಿ ಮೇಡಮ್. ಬೇರೆ ಕಡೆ ರೇಟಲ್ಲಿ ನಾನ್ನೂರೈವತ್ತು ನಾನ್ನೂರಿಗೆಲ್ಲ ಇದೆ ಮೇಡಮ್.
ಎಷ್ಟು ರೇಟ್ ಹೇಳಿ ಮೇಡಮ್?
ನಾನು ತ್ರೀ ಸಿಕ್ಸ್ಟಿಯಿಂದ ಹಿಡಿದು ತ್ರೀ ಏಯ್ಟಿವರೆಗೆ ಕಡಿಮೆ ಮಾಡಿ ಕೊಡ್ತಾಯಿದ್ದೇನೆ ಮೇಡಮ್.
ಹೌದಾ? ಅದನ್ನು ಆವಾಗಲೇ ಹೇಳಿದ್ರಲ್ಲ ಬರ್ಫಿ ಇದೆಲ್ಲ ಎಷ್ಟು ಕೆ ಜಿ ಅಂತ, ಅದು ಹಂಗೆ ಹೇಳಿ ಮೇಡಮ್.
ಆಲ್ ಇನ್ ಒನ್ ಎಲ್ಲ ಬರ್ಫಿನೂ ಮುನ್ನೂರ ಅರವತ್ತರಿಂದ ಮುನ್ನೂರ ಎಂಬತ್ತು ಕೊಡ್ತಾಯಿದ್ದೀನಿ madam K G special.
K G. Okay madam,
Ordinary sweets ಎಲ್ಲ ಟೂ ಏಯ್ಟಿ ಮೇಡಮ್, ಇನ್ನೂರ ಎಂಬತ್ತು
ಇನ್ನೂರ ಎಂಬತ್ತು ರೂಪಾಯಿ ಕೆ ಜಿ. ಆರ್ಡಿನರಿ ಸ್ವೀಟ್ಸ್ಗೂ ಈ ಸ್ಪೆಷಲ್ ಸ್ವೀಟ್ಸ್ಗೂ ಏನು difference Madam?
madam. Ordinary sweets ಅಂತಂದರೆ ಅದರಲ್ಲಿ ಕೆಲವೊಂದು ಐಟಮ್ಸ್ಗಳು ಸ್ವಲ್ಪ ಸಾಫ್ಟ್ ಇರು, ತುಂಬ ಡ್ರೈ ಇರುತ್ತೆ. ಸ್ಪೆಷಲ್ ಅಂತಂದರೆ ಸಾಫ್ಟ್ ಇರುತ್ತೆ.
ಹ್ಞೂ, ಆ ಥರ.
ಬರ್ಫಿಗಳಲ್ಲಿ ವ್ಯತ್ಯಾಸಗಳಿರ್ತವೆ ಮೇಡಮ್.
ಓಕೆ ಮೇಡಮ್, ಇದು ಬಿಟ್ಟರೆ ಖಾರನೂ ಮಾಡ್ತೀರಾ ಅಂತ?
ಖಾರ ಖಾರ ಬೂಂದಿ, ಅವಲಕ್ಕಿ ಮತ್ತು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲ ಥರ ಇದೆ ಮೇಡಮ್.
ಈ ಆಯುಧ ಪೂಜೆಗೆಲ್ಲ ಸಪ್ರೇಟ್ ಚಿಕ್ಕ ಚಿಕ್ಕ ಪ್ಯಾಕೆಟ್ ಮಾಡಿಕೊಡಿ ಅಂತ ಕೇಳ್ತಾರಲ್ಲ, ಮಾಡಿಕೊಡ್ತೀರಾ
ಎಲ್ಲದನ್ನು ಮಾಡ್ತೀವಿ ಮೇಡಮ್. ಅವ್ರು ಯಾವ ಕಸ್ಟಮರ್ಗಳು ಯಾವ್ಯಾವ ಥರ ಕೇಳ್ತಾರೆ, ಒಂದು ಕೆ ಜಿ, ಅರ್ಧ ಕೆ ಜಿ, ನೂರು ಗ್ರಾಮಿಂದನೂ ಪ್ಯಾಕ್ ಮಾಡ್ಕೊಡ್ತೀವಿ ಮೇಡಮ್.
ಮೇಡಮ್? ಇವಾಗ ಆಯುಧ ಪೂಜೆಗೆ ಕೆ ಜಿ ಲೆಕ್ಕದಲ್ಲಿ ತಗೋತಾರೆ, ಸಪ್ರೇಟ್ ಪ್ಯಾಕ್ ಮಾಡ್ಕೊಡೋಕೆ ಅದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಮೇಡಮ್?
ಈ ಎಕ್ಸ್ಟ್ರಾ ಚಾರ್ಜ್ ಏನೂ ಹಾಕಿಲ್ಲ ಮೇಡಮ್ ಇದುವರೆಗೂ. ಬಾಕ್ಸ್ ಆಗಲಿ ಬ್ಯಾಗ್ ಆಗಲಿ ಪ್ರತಿಯೊಂದನ್ನು ಪ್ಯಾಕಿಂಗು ನಾವೇ ಮಾಡಿ ಅವ್ರ ಕೈ ಕೊಡ್ತೀವಿ ಮೇಡಮ್.
ಸೇಮ್ ರೇಟಲ್ಲೇ ಸ್ವೀಟ್ಸ್ ತೊಗೊಂಡ್ರೆ?
ಸೇಮ್ ರೇಟು. ಅದರಲ್ಲಿ ನಾವು ಪ್ಯಾಕ್ ಮಾಡಿದ್ದೀವಿ, ಎಕ್ಸ್ಟ್ರಾ ಚಾರ್ಜ್ ಕೊಡಿ ಅದು ಯಾವುದೂ ಇಲ್ಲ ಮೇಡಮ್. ನಾನು ಏನು ಬರ್ಫಿಗೆ ರೇಟ್ ಹೇಳಿದ್ದೀನೋ ಅವ್ರು ಹೇಳಿರೋ ಅಷ್ಟು ಪ್ಯಾಕ್ಗಳಿಗೆ ಅವ್ರು ನೂರು ಪ್ಯಾಕ್ ಕೊಡಲಿ, ಇನ್ನೂರು ಪ್ಯಾಕ್ ಕೊಡಲಿ, ಎಲ್ಲನೂ ನಾವೇ ಮಾಡಿ ಕೊಡ್ತೀವಿ ಮೇಡಮ್, ಅದೇ ರೇಟು.
ಓಕೆ ಮೇಡಮ್, ಇವಾಗ ಆನ್ಲೈನಲ್ಲೇ ಆರ್ಡ್ರ್ ಮಾಡ್ಬೋದಾ, ಅಂದರೆ ಫೋನ್ ಮಾಡಿ ಆರ್ಡ್ರ್ ಮಾಡ್ಬೋದಾ, ಅಥವಾ ಇಲ್ಲೇ ಬಂದು ತಗೋಬೇಕಾ?
ಆನ್ಲೈನಲ್ಲಿ ಆರ್ಡ್ರ್ ಮಾಡಿದರೆ ಅವ್ರು ಕರೆಕ್ಟಾಗಿ ಅಡ್ರೆಸ್ ಹೇಳಿಸಿದ್ರೆ ನಾನು ತಲುಪಿಸ್ಕೊಡ್ತೀನಿ ಮೇಡಮ್.
ಮೈಸೂರು ಮೈಸೂರು ಮಾತ್ರ
ಮೈಸೂರು ಮೇಡಮ್. ಹೊರಗಡೆ ಅಂದರೆ ನಾವು ಇಷ್ಟೇ ಜನ ಇರೋ ನಮ್ಮ ಮನೆಯವರು ನಾವೇ ಮಾಡೋದ್ರಿಂದ ಹೊರಗಡೆ ಸ್ವಲ್ಪ ಕಷ್ಟ ಆಗುತ್ತೆ.
ಆಗಲ್ಲ,
ಆ ಮೈಸೂರಲ್ಲಿ ಯಾವುದೇ ಏರಿಯಾ ಹೇಳಿದ್ರು ಕೂಡ ತಲುಪಿಸ್ಕೊಡ್ತೇನೆ ತಲುಪಿಸ್ಕೊಡ್ತೀನಿ
ತಲುಪಿಸ್ಕೊಡ್ತೀರಾ? ಒಂದು ಐದು ಕೆ ಜಿ ಆರ್ಡ್ರ್ ಕೊಟ್ಟರೆ ಅದ್ರ ಮೇಲೆ ಕೊಟ್ಟರೆ ತಲುಪಿಸ್ತೀನಿ.
ಎಷ್ಟು ಕೆ ಜಿ ಕೊಟ್ಟರು ಮಾಡಿಕೊಡ್ತೇನೆ ಮೇಡಮ್.
ಹೌದಾ, ಸರಿ ಮೇಡಮ್, ಆಯಿತು. ಹಂಗಿದ್ರೆ ನಿಮ್ಮೊಂದು ಫೋನ್ ನಂಬರ್ನ ಕೊಡಿ, ನಾನು ಆಮೇಲೆ ಮಾತಾಡ್ತೀನಿ.
ನಂದು ಮತ್ತು ನಮ್ಮ ಮನೆಯವ್ರದ್ದು ಎರಡು ಕೊಡ್ತೀನಿ. ನನ್ನ ನಂಬರ್ ಬಂದು double nine four double five four double six five zero. ನಮ್ಮ ಮನೆಯವ್ರದ್ದು ವಿಸಿಟಿಂಗ್ ಕಾರ್ಡೇ ಇದೆ, ಕೊಟ್ಬಿಡ್ತೇನೆ.
ನಾನು ಅದು ಡಿಸ್ಕ್ರೀನಲ್ಲಿ ಹಾಕ್ತೀನಿ.
ಹಾಕು ಮೇಡಮ್.
ಖಾರ ಎಷ್ಟು ಮೇಡಮ್ ಕೆ ಜಿ?
ಏನು ಮೇಡಮ್? ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಕೆ G madam.
ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಕೆ ಜಿ ಇರುತ್ತೆ. Okay, so ಒಂದು ಚಿಕ್ಕ ಜಾಗದಲ್ಲಿ ತುಂಬ ಹೈಜೀನಾಗಿ ತುಂಬ ಟೇಸ್ಟಿಯಾಗಿ ಮಾಡ್ತಾಯಿದ್ದಾರೆ. ಏನು ಇಷ್ಟೊಂದು ಹೇಳ್ತಿದ್ದಾರೆ ಅಂತಲ್ಲ, ಏನೋ ಗೊತ್ತಿಲ್ಲ, ಸಪೋರ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಆ ಕಾರಣಕ್ಕೋಸ್ಕರ ಸಡನ್ನಾಗಿ ಬೇರೆ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಬಂದಿರೋದು. ಈಗಲೂ ಮತ್ತೆ ಹೇಳ್ಬಿಡ್ತೀನಿ, ಇದು ಫುಲ್ ಫ್ರೀ ಪ್ರಮೋಷನ್ ಆಗಿರುತ್ತೆ, ಅದೇ ರೀತಿಯಾದಂಥ ಹಣ ತಗೊಂಡು ಮಾಡ್ತಾ ಇರೋಂತಹ ಪ್ರಮೋಷನ್ ಅಲ್ಲ. ಸೊ ಈಗ ಆಯುಧ ಪೂಜೆಗೆ ಏನಾದರೂ ಸ್ವೀಟ್ಸ್ ತರಿಸ್ಕೊಳ್ಳೋ ಅಂಥವ್ರು ಇದ್ದರೆ ಕಡಿಮೆ ರೇಟು ಇದೆ, ಕಣ್ಣಾರೆ ಮಾಡ್ತಾ ಇರೋದನ್ನು ನೋಡಿದ್ದೀನಿ, ಹೈಜೀನಾಗಿ ಮಾಡ್ತಾ ಇದ್ದಾರೆ, ಒಳ್ಳೆ ಐಟಮ್ಗಳನ್ನು ಹಾಕಿ ಮಾಡ್ತಾ ಇದ್ದಾರೆ. ಸೊ ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡೋವಂಥವ್ರಿಗೆ ಸಪೋರ್ಟ್ ಮಾಡಬೇಕಾ ಸಪೋರ್ಟ್ ಮಾಡಬೇಕು. ಸೊ ನಿಮಗೂ ಸಪೋರ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ಮೈಸೂರಿನಲ್ಲಿ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ. ಸೊ ಅದು ಹೊರಗಡೆ ಅಕ್ಕಪಕ್ಕ ಡಿಸ್ಟಿಕ್ ಅವರು ತುಂಬ ಬಲ್ಕಾಗಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗೆ ಏನಾದರೂ ಆರ್ಡ್ರ್ ಕೊಟ್ಟರೆ ಅದನ್ನು ಕೊಡಿ, ಅದು ಸಂತೋಷವಾಗಿ ಒಂದು ಫೋನ್ ಮಾಡಿ ತಲುಪಿಸ್ತಾರೆ, ತುಂಬ ದೊಡ್ಡ ಆರ್ಡ್ರ್ ಆದರೆ. ಇಲ್ಲಾಂದರೆ ಮೈಸೂರಲ್ಲಿ ಎಷ್ಟು ಕೆ ಜಿ ನೀವು ಆರ್ಡ್ರ್ ಕೊಟ್ರು, ಒಂದು ಕೆ ಜಿ ಕೊಟ್ರು ಸಾಕು, ಆರ್ಡ್ರ್ ಕೊಟ್ರು ಅವ್ರು ನಿಮಗೆ ಮನೆಗೆ ತಲುಪಿಸ್ತಾರೆ ನೀಟಾಗಿ ಪ್ಯಾಕ್ ಮಾಡಿದರೆ. ನೀವು ಅವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ಅವ್ರ ಹತ್ರ ಇರೋ ಸ್ವೀಟ್ಸ್ದು ಫೋಟೋಸನ್ನು ಕಳಿಸ್ತಾರೆ. ಫೋಟೋಸು ಜೊತೆಗೆ ಅವರ ಒಂದು ರೇಟ್ ಎಷ್ಟಿದೆ, ಇದೊಂದು ಈಗ ಬರ್ಫಿದೊಂದು ಫೋಟೋ ಕಳಿಸಿ ಅದರದ್ದೊಂದು ರೇಟನ್ನು ನಿಮ್ಗೆ ಕಳಿಸ್ತಾರೆ. ಆ ರೀತಿಯಾಗಿ ಎಲ್ಲ ಸ್ವೀಟ್ಸ್ದು ಕೂಡ ಫೋ ವಿತ್ ಫೋಟೋ ರೇಟ್ ರೇಟನ್ನು ನಿಮಗೆ ಕಳಿಸ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ತರಿಸ್ಕೋಬೋದು. ನಾನು ಚಂಪಾಕಲಿ ಮತ್ತು ಮೈಸೂರು ಪಾಕು ಇನ್ನೊಂದು ಎರಡು ಸ್ವೀಟು ಸ್ವ ಸ್ವಲ್ಪ ಟೇಸ್ಟ್ ಮಾಡಿದೆ ಅಷ್ಟೇ, ಎಲ್ಲ ಸ್ವೀಟು ಒಟ್ಟಿಗೆ ತಿನ್ನೋಕ್ಕಾಗಲ್ವಲ್ಲ, ಆ ಕಾರಣಕ್ಕೋಸ್ಕರ ಬಹಳ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಮಿಕ್ಕಂತಹ ಯಾವ ಸ್ವೀಟು ಟೇಸ್ಟ್ ನೋಡಿಲ್ಲ, ಬಟ್ ಅದನ್ನು ನೋಡ್ತೀನಿ ಒಂದೆರಡು ದಿನದಲ್ಲಿ. ಬಟ್ ಆದರೆ ತಿಂದಿರೋದೆಲ್ಲ ಬಹಳ ಚೆನ್ನಾಗಿದೆ. ಸೊ ನನ್ನ ಕಡೆಯಿಂದ ಕೇಳ್ಕೊತಾ ಇದ್ದೀನಿ, ಒಂದು ಸತಿ ಮೈಸೂರಲ್ಲಿರೋರು ಆಯುಧ ಪೂಜೆಗೆ ತರಿಸ್ಕೊಳ್ಳೋ ಅಂಥವ್ರಿದ್ರೆ ದಯವಿಟ್ಟು ಒಂದು ಸತಿ ಇವ್ರ ಹತ್ರ ತರಿಸ್ಕೊಂಡು ನೋಡಿ, ನಿಮ್ಗೆ ಇಷ್ಟ ಆದ್ರೇ ನೆಕ್ಸ್ಟ್ ಬೇರೆ ಹಬ್ಬಗಳಿಗೆ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಒಂದು ಸತಿ ಬೆಂಬಲಿಸಿ, ಗೊತ್ತಿಲ್ಲ ಸಪೋರ್ಟ್ ಮಾಡ್ಬೇಕಂತ ಅನಿಸ್ತು, ಅದಕ್ಕೋಸ್ಕರ ಎರಡು ಮೂರು ಸತಿ ಹೇಳ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಸ್ಕ್ರೀನ್ ಮೇಲೂ ನಂಬರ್ ಬರುತ್ತೆ, ಡಿಸ್ಕ್ರಿಪ್ಷನಲ್ಲೂ ನಂಬರ್ ಇರುತ್ತೆ. ಸೊ ನಿಮ್ಗೆ ಇಷ್ಟವಾದಂತಹ ಸ್ವೀಟ್ಸನ್ನು ಆರ್ಡ್ರ್ ಮಾಡಿಕೊಂಡು ಆಯುಧ ಪೂಜೆಗೆ ಆರ್ಡ್ರ್ ಕೊಡೋವಂಥವ್ರು ಇದ್ರೂ, ನಿಮ್ಮಲ್ಲಿ ಕೆಲಸ ಮಾಡೋವಂಥವ್ರಿಗೆಲ್ಲ ಹತ್ತು ಜನಕ್ಕೆ, ಐದು ಜನಕ್ಕೆ, ಹದಿನೈದು ಜನಕ್ಕೆ, ಇಲ್ಲ ಅಥವಾ ನೂರು ಜನಕ್ಕೆ ಮಾಡುವಂತಹ ಕೆಪಾಸಿಟಿ ಖಂಡಿತವಾಗ್ಲೂ ಇದೆ. ಸೊ ಎಷ್ಟು ಜನಕ್ಕೆ ಬೇಕಿದ್ರೂ ನೀವು ಆರ್ಡ್ರನ್ನ ಕೊಡ್ಬೋದಾಗಿದೆ. ಡಿಸ್ಕ್ರಿಪ್ಷನಲ್ಲೂ ನಂಬರ್ ಇದೆ, ಸ್ಕ್ರೀನ್ ಮೇಲೂ ನಂಬರ್ ಬರ್ತಾ ಇರುತ್ತೆ. ಅವ್ರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಏನು ಬೇಕಾದರೂ ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಅಥವಾ ಮನೆಗಳಿಗೆ ಸ್ವೀಟ್ಸ್ ತರಿಸ್ಕೊಳ್ಳೋವಂಥವ್ರು ಕೂಡ ಎಲ್ಲ ಮಿಕ್ಸ್ ಸ್ವೀಟನ್ನು ರೆಡಿ ಮಾಡಿ ಕೊಡ್ತಾರೆ ಬಾಕ್ಸಲ್ಲಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇದೇ ರೀತಿಯಾಗಿ ಬಾಕ್ಸಲ್ಲಿ ರೆಡಿ ಮಾಡಿಕೊಡ್ತಾರೆ. ಸೊ ಮನೆಗೆ ಸ್ವೀಟ್ ತರಿಸುವಂಥವ್ರು ಇದ್ರೂ ಕೂಡ ಒಂದು ಸತಿ ಅವ್ರ ಹತ್ರ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.